ಹೇಳಮ್ಮ ಅರ್ಚನಮ್ಮ, ಇವಾಗ್ಲಾರು ಹೇಳ್ಬಿಡು. ನ್ಯಾಯ ಏನು ತೀರ್ಮಾನ ಕೊಡ್ಬೇಕು ಏನು ಬಿಡ್ಬೇಕು ಅನ್ನೋದು ನಿಮಗೆ ಬಿಟ್ಟೀನಿ. ಎದಕ್ಕಂದ್ರ ಪಂಚಾಯತಿಗ ಭಾಳ ಮಂದಿನ ಕೂಡಿಸ್ಬೇಡ್ರಿ, ನಮ್ಮ ಮನೆ ಸಂಸಾರ ಅವ್ರ ಮನೆ ಸಂಸಾರ ಎರಡೇ ಸಾಕು ಕಣ್ಕಕ್ಕೋ ಅಂತ ಕಾಲಕ್ಕೆ ಬಿದ್ದಿದ್ಕ ನಾನು ಕೇಳಕತ್ತಾನೆ. ಈಗ ಏನು ಮಾಡಬೇಕು ಹೇಳು ಅರ್ಚನಮ್ಮ. ಅಲ್ಲ ಸೊಸ್ಕರ್ರೆ, ನನ್ನ ಸೊಸೆ ಹೆಂಗ್ ಅಳಕತ್ತಾಳ ನೋಡ್ರಿ. ಹಾ, ಹೆಂಗ್ ಅಳಕತ್ತಾಳ. ಹೋಗಿ ಆ ಹುಡುಗಿ ಮ್ಯಾಗ ಬಿದ್ದು ಒಳ್ಳಾಡಿ ಹೆಂಗ್ ಮಾಡ್ತಿದ್ದ ಗೊತ್ತೇನಾ? ನಾನೇನಾರು ಒಂಚೂರು ಹೋಗೋ ಏನಾರು ತಡವಾಗ್ಬಿಟ್ಟಿದ್ರ ನನ್ನ ಹುಡುಗಿನ ಕೆಡ್ಸೇ ಬಿಡ್ತಿದ್ನ ಇಲ್ಲ ಸಾಯಿಸೇ ಬಿಡ್ತಿದ್ನ, ಯಾರು ಗೊತ್ತು. ಅಲ್ಲ ಕಳಕಂಟಿ, ನಿಮ್ಮವ್ವ ಇನ್ನೊಂದು ವರ್ಷ ನೋಡಿದ್ರ ಮದುವೆ ಮಾಡೋಳು. ಹಾ, ಅದು ನಿಮ್ಮವ್ವ ನೋಡಿದ್ರ ಹಾಸ್ಪಿಟ್ಲಾಗ ಬೇಸು ಎಲ್ಲಾರ್ಗೂ ಟ್ರೀಟ್ಮೆಂಟ್ ಕೊಟ್ಕಂತ ಫ್ರೀ ರೊಕ್ಕದಾಗ ಎಲ್ಲಾರ್ಗೂ ಮಾತ್ರೆ ಗೀತ್ರೆ ತಂದು ಕೊಡೋದು ಮಾಡೋದು ಮಟ್ಟುದು ಎಲ್ಲಾರ್ಗೂ ಒಳ್ಳೇದು ಮಾಡ್ತಾಳ. ಎಂಥ ತಾಯಿ ಹೊಟ್ಟೆಲಿ ಎಂಥ ಮಗ ಬಂದ್ಬಿಟ್ಟಲ್ಲ ನೀನು, ಮನೆ ಆಳ್ ನನ್ನ ಮಗನೇ. ಹ್ಞೂ ಸೌಕರ್ರೆ, ಹ್ಞೂ ಏನಂತಾನೆ ಗೊತ್ತಾ, ನೀನ್ ನಂಗೆ ಹೊಡೆದೆ ಚಪ್ಲಿಲಿ ಎಲ್ಲಾರೆದ್ರಿಗೂ. ಅದಕ್ಕೆ ಅದಕ್ಕೆ ನಾನು ನೆಂಟ್ರು ನಾ ಕೆಡಿಸ್ತೀನಿ ಅನ್ಕೊಂಬಂದವನೇ ಎಲ್ಕಟ್ ನನ್ನ ಮಗ. ನಮ್ಮ ಅಪ್ಪನ್ಗೆ ಹಿಡ್ಕೊಂಡು ಹೊಡಿಯಕ್ ಹೋಯ್ತಾನೆ ಇವನು. ಎದು ಕುಡಿಬೇಕು, ಎದು ಕುಡಿಬೇಕು ಇವನು.
ಏ ಬುಡ್ಬಿಡಕಲ್ಲ ಸುಂದ್ರ, ನಾವೇ ಬೇಸ್ ಹೇಳಕತ್ತಾವಿ. ಬುಡಕಂತೂ ಯಾವ್ದೇ ಕಾರಣಕ್ಕೂ ಹೋಗ್ಬೇಡ, ಬುಡಕ್ಕ ಹೋಗ್ಬೇಡ. ಸರಿಯಾಗಿ ಬಾರ್ಸು, ನಾನೇ ಹೇಳ್ತಾನೆ ಇಲ್ಲ, ಸರಿಯಾಗಿ ಬಾರ್ಸು. ತಲೆ ಮೇಲೆ ಇಟ್ಟಿರೋ ಕಡ್ಡಿ ಕಟ್ಗೆನ ಕೆಳಕ್ ಇಳಿಸ್ಬೇಡ, ಸರಿಯಾಗಿ ಬಡಿ. ನಮ್ಮೂರ್ ಬಡ್ಡೈಕ್ಲೆಲ್ಲ ಬುದ್ಧಿ ಕಲಿತಾವ. ಮಂದಿ ಎಲ್ಲ ನಗ್ಲಾಟ್ಲಾಗೈತಿ, ನಮ್ಮೂರ್ ಮಂದಿ ಏನ್ ಹಿಂಗಾದ್ರು ಹಿಂಗಾದ್ರು ಅಂತೇಳಿ. ಬಡಿಲ್ಲ, ಇನ್ನ ನಾಕ್ ಬಡಿಲ್ಲ ಐತಿ ಅವನ್ಗ.
ಏನ್ ಹೇಳಮ್ಮ ಅರ್ಚನಮ್ಮ, ಹಿಂಗ ಮೌನವಾಗಿ ನಿಂತ್ಕೊಂಬಿಟ್ರೆ ಹೆಂಗ? ಊರ್ ಮಂದಿನೆಲ್ಲ ಕರ್ಸಿ ಬೇಡ ಕಣ್ಕಕ್ಕ ಬೇಡ ಅಂತ ಹೇಳತ್ಕ ನಾನು ನಿಲ್ಸೀನಿ, ಯಾರನ್ನೂ ಕರ್ಸಿಲ್ಲ. ಸರಿ ಏನ ಏನ್ ತೀರ್ಮಾನ ಅನ್ನೋದು ನೀನೇ ಹೇಳ್ಬಿಡು. ನೀನು ದೊಡ್ಡಕ್ಕಿ ಇದ್ದಿ, ದೊಡ್ಡಯ್ಯಮ್ಮ ಇದ್ದಿ, ನಿನ್ ಬಗ್ಗೆ ನಾನು ಮಾತಾಡಕ್ ಹೋಗಕ್ಕಿಲ್ಲ. ಮೈಯಾಗ ಹುಲಿಯಮ್ಮನ ಹೊತ್ಕೊಂಡು ನಾವು ಮಾತಾಡಿ ನಿನ್ಗ ನಾವು ಪಾಪ ಸುತ್ಕೊಳಕ್ ಆಗಕ್ಕಿಲ್ಲ. ಅದೇನ್ ಹೇಳ್ಬಿಡು ಕಡ ಖಂಡಿತವಾಗಿ. ಯವ್ವ ಯವ್ವ, ಎದಕ್ಕೆ ಹಿಂಗೆ ಹೊಡಿತಿ? ಬುಡಿ ಹಂಗೆ ಬುಡಂಗೆ.
ಹ್ಞೂ, ನಾನು ಹೊಡೆದಿನಲ್ಲ. ಈಗ ಅವರೇ ಅವ್ನು ಹೊಡೆದಿದ್ದ, ಅವನೇನ್ರ ರೇಪ್ ಮಾಡಕ್ ಹೋಗಿದೆ, ನಾನು ಹೊಡೆದಿನಲ್ಲ. ಎತ್ತವ ಅನ್ನೋದು ಕಂಡೆ ರೇಪ್ ಮಾಡಿ ಬಿಸಾಕ್ಬಿಡು, ಸಾಯಿಸ್ಬಿಡು, ಸರಿ ಏನಾ? ಹಾಂ, ಎಂಥ ಮಗ ಉಟ್ಬಿಟ್ಟಲ್ಲ ನನ್ನ ಹೊಟ್ಟೆ ಒಳಗ, ಎಂಥ ಮಗ ಉಟ್ಬಿಟ್ಟೆ. ನಾನು ಊರಾಗೆಲ್ಲ ಜನಕ್ಕೆಲ್ಲ ಒಳ್ಳೇದು ಮಾಡ್ಕೊಂಬಂದ್ರ ನಿನ್ನಂತ ಅಲ್ಕಟ್ ನನ್ನ ಮಗ ನನಗೆ ಕೆಟ್ಟದ್ದು ಬಯಸ್ಬಿಟ್ಟಲ್ಲೋ. ನಿನ್ನಂಥ ಮಕ್ಳು ಇರೋದ್ಕಿಂತ ಎಲ್ಲಾರು ಹೋಗಿ ಸತ್ತೋಗ್ಬಿಡು, ನಿಮ್ದೇಗಾರು ಇದ್ಬಿಡ್ತೀನಿ ತಗ, ನನಗೆ ಮಕ್ಕಳೇ ಹುಟ್ಟಿಲ್ಲ ಅಂತೇಳಿ ಎದಕ್ಕೋ ಇದ್ದಿಷ್ಟೊಂದು ಹೊಟ್ಟೆ ಉರ್ಸ್ಕೊಂತೀನನ್ನ.
ಯವ್ವ ಯವ್ವ, ಇದ್ಯಾಕವ ಹಿಂಗ್ ಮಾತಾಡಕತ್ತಿ? ಯಾರ್ಯಾರೋ ಅವನ್ನೇ ರೇಪ್ ಮಾಡ್ತಾರವ, ಏನವ ಹಿಂಗ್ ಮಾತಾಡ್ತಿ, ಏನವ ನೀನು?
ಮಂದಿ ಹೆಣ್ಮಕ್ಳು ಹೆಂಗೆಲ್ಲ ಹೊಟ್ಟೆ ಉರ್ಸ್ಕೊಳಕ್ ಹೋದೆ, ಮಂದಿ ಹೆಣ್ಮಕ್ಳು ಹೆಂಗೆ ಕೆಡ್ಸಕ್ ಹೋದೆ ನೀನು? ಹಾಂ, ನಿನ್ಗೂ ಹೋಗು ಅವಳೆ, ಹಾಂ, ತಂಗಿ ಅವಳೆ ಅನ್ನೋದು ಕಾಣ್ದಂಗೆ ಹೋಗಿದ್ಯಲ್ಲ ನಾಚ್ಕಿಲ್ದವನೆ. ಹಾಂ, ನೀನಿಲ್ದೆ ನಿಮ್ಮ ಅಪ್ಪಿಲ್ದೆ ಇದ್ದಾಗ ನಾನು ಎಷ್ಟು ಕಷ್ಟಪಟ್ಟು ಸಾಕಿನಿ ಗೊತ್ತೇನಿಲ್ಲ ನಿನಗೆ? ಹಾಂ, ಕಾಂಪೌಂಡ್ರ್ ಕೆಲಸ ಮಾಡ್ಕೊಂಡು ಅಲ್ಲೇ ಡಾಕ್ಟ್ರ್ ಓದ್ಕೊಂಡು ಡಾಕ್ಟ್ರ್ ಕೆಲಸ ಮಾಡಕತ್ತವನಿಕಲ್ಲ. ಈಗ ನಾನು ನರ್ಸ್ ಮಾಡ್ಕಂತ, ನರ್ಸ್ ಡಾಕ್ಟ್ರು ಆಗಿಲ್ಲ, ನರ್ಸ್ ಮಾಡಿದ್ರು ಡಾಕ್ಟ್ರಮ್ಮ ಅಂತೇಳಿ ಮರ್ಯಾದೆ ಕೊಡ್ತಾರ. ಹಾಂ, ನನ್ಗೆ ಇಂಥ ಮರ್ಯಾದೆ ತೆಗೆದ್ಬಿಟ್ಟಲ್ಲ ನೀನು, ಇಂಥ ನನ್ನ ಮಗ ಒಬ್ಬುಟ್ಬಿಟ್ಟು ನೀನು ನನಗೇನು ಅನ್ಯಾಯ ಮಾಡಿದೆ, ನಿನಗೆ ಏನು ಇಟ್ಟು ಕೊಡ್ತಿಲ್ವ, ಬಟ್ಟೆ ಕೊಡ್ತಿಲ್ವ ನಿನಗೆ ಮನೆ ನನ್ನ ಮಗನೇ, ಎದಕ್ಕೂ ಹಿಂಗೆ ಮಾಡಿದೆ ನನಗೆ ನೀನು?
ಏ ನಂಗೆ ಡಾಕ್ಟ್ರಂಗೆ ಅಳ್ಬೇಡಂಗೆ, ಎದಕ್ಕೆ ಹಿಂಗೆ ಅಳ್ತಿ, ಎದಕ್ಕೆ ಹಿಂಗೆ ಮಕ್ಕ ಮಾಡ್ಕೊಂಡು? ಅಯ್ಯೋ, ನೀನು ಹೇಳ್ತಿರೋದು ನೋಡಿದ್ರ ನಂಗ ಕರುಳು ಚುರುಕ್ ಅನ್ನತೈತಿ, ಎದಕ್ಕ ಹಿಂಗ್ ಮಾತಾಡ್ತಿ?
ಅಯ್ಯೋ, ನಿನಗೆ ಚುರುಕಂದಿದ್ದು ನನ್ನ ಮಗಗೆ ಚುರುಕಂದಿಲ್ವಲ್ಲ ಸುಂದ್ರ. ನಿನ್ನಂತ ಒಬ್ಬ ಮಗನಾರು ನಂಗೆ ಹುಟ್ಟಕ್ಕಿಲ್ವೇನೋ? ಹಾಂ, ಕೆಟ್ಟೋನಾಗಿದ್ರು ಒಳ್ಳೆಯವನ್ ಬುದ್ಧಿ ಕಲ್ತ್ಕೊಂಡು ಆ ಹುಡುಗಿ ಚೊಕ್ಕನ ಹಂಗೆ ಇರೋಣ ಚ ಎಂಟ್ರಿಗಿಂತ ಬೇಸ್ ನೋಡ್ಕೊಂಡು ರಾಣಿ ಥರ ನೋಡ್ಕೊಂತಿದ್ಯಲ್ಲೋ, ಅಂತ ನನ್ನ ಮಗ ನನ್ಗೆ ಹುಟ್ಟಬಾರ್ದಿತ್ತ? ಹಾಂ, ಇಂಥ ನನ್ನ ಮಕ್ಳು ಯಾಕೆ ಬೇಕಿತ್ತು ನನಗೆ? ನನ್ಗೆ ಯಾಕೆ ಬೇಕಿತ್ತು ಸುಂದ್ರ?
ನಿನ್ನಂಥ ಒಬ್ಬ ಮಗ ಇದ್ಬಿಟ್ಟಿದ್ರ ನಾನು ಜೀವನದಾಗ ಬದುಕೊಂಬಿಡ್ತಿದ್ದೆ. ಇಂಥ ನನ್ನ ಮಗ ಎದಕ್ಕೆ ಬೇಕಿತ್ತು ನನ್ಗೆ? ಎದಕ್ಕೆ ಬೇಕಿತ್ತು? ಇಂಥವನು ಉಳಿಬಾರ್ದು, ಉಳಿಬಾರ್ದು.
ಏ ಸುಮ್ನಿರಂಗೆ, ಎದಕ್ ಹಂಗಾಡ್ತಿ? ತಪ್ಪು ಮಾಡೋನ ಅದೇನು ಮಾಡೋನ ಏನು ಬಿಟ್ಟವನ ಎದಕ್ ಮಾಡ್ದ ಅದನ್ನಾರು ಕೇಳು. ಇವರಲ್ಲಿರೋ ಹೆಂಗಸ್ರನ್ನ ಅಕಸ್ಮಾತ್ ನಾನು ಕೆಡಿಸ್ತೀನಿ ಅಂತ ಹೋದಾಗ ಯಾರು ಗಂಡದಿರ್ ಇಲ್ದೇ ಇದ್ದಾಗ ಬಂದಾಗ ನೋಡಿ ಏನ್ ಅನ್ಕಂತಾರ? ನಿನ್ನ ಮಗನ್ ಬಿಟ್ಕೊಡ್ತಾರೇನ? ಇದು ಕಾನೂನು ಪ್ರಕಾರ ಎಷ್ಟು ಅಪರಾಧ ಐತಿ ಗೊತ್ತಾ? ಸಾಯೋವರೆಗೂ ಜೈಲು, ಇಲ್ಲ ಜೈಲಲ್ಲಿ ಇದೇ ಹಾಕ್ಬಿಡ್ತಾರ ನೇಣ್ಗಿಯೇ. ಎದಕ್ ಮಾಡ್ಬೇಕಂತೇವೆಲ್ಲ? ಎದಕ್ ಮಾಡ್ಬೇಕು? ಹಂಗಾರ ಇವ್ ನೋಡ್ದು ಬಿಟ್ರ ಇವ್ರ ಎಂಟ್ರನ್ ತಕ್ ಹೋಗುದು, ಇವ್ರ ಅವ್ವನ್ ತಕ್ ಹೋಗುದು, ಎಲ್ಲ ಎಲ್ಲಾರ ತಕ ಹೋಗ್ಬಿಡೋಣ ಸುಮ್ಕ ಚೆನ್ನಾಗಿರುತ್ತ. ಎಂತ ಮಗನ್ ಎತ್ತಬಿಟ್ಟಿಯೇ ಚರ್ಚನಮ್ಮ ನೀನು. ಇಂಥ ಮಕ್ಳಿಗೆ ಇರೋದ್ಕಿಂತ ಸಾಯಿಸ್ಬಿಡು ಸುಮ್ಮನೆ ತಗ.
ಏನು ಹೇಳಿ ಕಕ್ಕ, ಇವನೇನಾರು ಹಿಂಗೆ ಹೊಟ್ಟೆ ಉರ್ಸ್ಕೊಂತಾನ ಅಂತ ಗೊತ್ತಿರ ದಿಟೋಲ ಊಟದಾಗಲೇ ಸಾಯಿಸ್ಬಿಡ್ತಿದ್ದೆ. ನಾನೊಂದು ಬಣ್ಣ ಹೊಡ್ಕೊಂಡ್ರೆ ಎಲ್ಲಿ ರೊಕ್ಕ ಖರ್ಚಾಗುತ್ತೋ ಅಂದ್ಬಿಟ್ಟು ನಾನು ಈಗಲೂ ಬಣ್ಣ ಹೊಡ್ಕೊಂಡ್ ತಿರ್ಗಿದ್ರೆ ಎಷ್ಟು ವರ್ಷದ ಕಾಣ್ತಿದ್ದೀನಿ ಕಕ್ಕ ನಾನು. ಆಯ್ ಆಗಿರೋದೇ 40 ವರ್ಷ, ಬೇಸ್ ನೊರೆ ಕೂದ್ಲು ಬಂದ್ಬಿಟ್ಟವ. ಯಾಕೆ ಕೂದಲೆಲ್ಲ ಹೊರ ಕೂದ್ಲಾಗ್ಬಿಟ್ಟವ. ಎಲ್ಲರೂ ಅಂತಾರ 40 ವರ್ಷಕ್ಕೆ ಹಿಂಗೆ ಕಾಣ್ತೀಯಲ್ಲ, 45-50 ವರ್ಷಕ್ಕೆ ನೀನು ಅಂತೇಳಿ. 45-50 ಇರಬೇಕು ಕಕ್ಕ. ಹಾಂ, ಈ ವಯಸ್ಸಿಗೆ ಹಿಂಗೆ ನಾನು ಒಂದೊಂದು ರೂಪಾಯಿನ ಉಳಿಸ್ಕೊಂಡು ಡಾಕ್ಟ್ರ್ ಆಗಿದ್ರು ಎಲ್ಲರಿಗೂ ಮಾತ್ರೆ ಗತ್ರೆ ಕೊಟ್ಕೊಂಡು ಬೇಸ್ ನೋಡ್ಕೊಂಡು ಈ ನನ್ನ ಮಗನು ನೋಡ್ಕೊಂಡು ನೆಟ್ವಾಗಿದ್ರೆ ಈ ನನ್ನ ಮಗ ನನ್ಗೆ ಹಿಂಗ ಕಕ್ಕ ಹೊಟ್ಟೆ ಉರ್ಸೋದು. ಎದಕ್ಕಕ್ಕ ಹಿಂಗೆ ಹೊಟ್ಟೆ ಉರ್ಸ್ಬೇಕು ಇವ್ನು ನನ್ನ? ಇವ್ನು ಬದುಕಿರ್ಬಾರ್ದು ಕಕ್ಕ, ಇವ್ನು ಬದುಕಿರಬಾರ್ದು. ಇಂಥ ಅಲ್ಕಟ್ ನನ್ನ ಮಗ ಬದುಕಿರಬಾರ್ದು. ಸುಂದ್ರ ಕೊಡು ಬ್ಯಾಟು, ನಾನೇ ಬಡ್ದು ಸಾಯಿಸ್ಬಿಡ್ತೀನಿ ಕೊಡು, ಈ ನನ್ನ ಮಗ ಉಳಿಬಾರ್ದು.
ಹೇಳಂಗೆ ತಲೆ ಮೇಲೆ ಎತ್ತಿ ಬಡ್ದು ಬಿಡ್ತೀನಿ, ರಕ್ತ ತೊಟ್ಟ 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 ತಟ್ಟು ಬಿಡ್ಬೇಕು. ಎಷ್ಟು ಹೊಟ್ಟೆ ವರ್ಷವನ ಗೊತ್ತಾ? ನಮ್ಮ ಅಪ್ಪಂಗ್ ಹೊಡಿಯಕ್ ಹೋಯ್ತಾನ, ನಮ್ಮ ಅಪ್ಪಂಗ್ ಹೊಡಿಯಕ್ ಹೋಯ್ತಾನ, ನಮ್ಮ ಅಪ್ಪಂಗ ಕಾಲು ಬಿದ್ದು ಕ್ಷಮೆ ಕೇಳ್ಬೇಕು, ಅಲ್ಲಿವರೆಗೂ ಬಿಡಕ್ಕಿಲ್ಲ ಈ ನನ್ನ ಮಗನ್ನ. ಅಯ್ಯೋ ಬಿಡ್ರೋ ಬಿಡ್ರೋ, ನಾನೇನು ತಪ್ಪು ಮಾಡಿಲ್ಲ ಬಿಡ್ರೋ, ಏನೋ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟು ಇದೊಂದು ದಿನ ಬಿಟ್ಬಿಟ್ರೋ, ಎದಕ್ಕೆ ಹಿಂಗೆ ಹೊಟ್ಟೆ ಒರ್ಸ್ಕಂತೀರಿ? ನಮ್ಮ ಅವ್ವನ ಗೋಳಾಟ ನನ್ನ ಕೈಲಿ ನೋಡಕ್ಕಾಯ್ತಿಲ್ಲ ಬಿಡ್ರೋ. ಬೊಡ್ಡೆ ಇದ್ನೆ ಅವು ಹೊಡಿಯೋದಿರ್ಲಿ, ಒಡ್ಸ್ ಸಾಯಿಸೋದು ನಾನೇ ಬಂದು ಹೊಡಿವೆ. ಏನ್ ಮಾಡ್ಲಿ, ವರ್ಷೆಯಾಗ ತಾತ ಐತೀನಿ, ಹೊಡಿಬಾರ್ದು ಬಡಿಬಾರ್ದು ಅಂತೇಳಿ ಸುಮ್ಮನಿರೋದು. ಹಂಗಾರೆ ನಿಮ್ಮವ್ ಅಂತ ಯಾವನಾರು ಬಂದ್ಬಿಟ್ರೆ ಸುಮ್ ಬಿಟ್ಬಿಟ್ಟು ಏನ್ಲೇ ಬಿಟ್ಬಿಟ್ಟಿ ಅಂತ ಹೇಳಕತ್ತಿರೋದು. ಅವೇನ್ ನೋಡು ಈಗ್ಲೂ ಹೆಂಗ್ ಅಳಕತ್ತೈತಿ. ಎದಕ್ಲ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ದೆ? ಏ ಎಲ್ಕಟ್ ನನ್ ಮಗನ, ಎದಕ್ ಮಾಡಿ ನೀನು?
ಸುಂದ್ರ ಇವನಂತೂ ಬುದ್ಧಿ ಕಲಿಯಕ್ಕಿಲ್ಲ. ನಾನುವೇ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತೆ. ಈಗ ನಾನು ಕೂಲಿ ಕಳಿಸ್ತಿದ್ದಿ, ಕೂಲಿ ಅವು ಇವು ರೊಕ್ಕ ಕೊಡ್ತಿದ್ದಿ, ಎಲ್ಲೋ ತಿಂದು ಉಂಡು ಸರಿಯಾಗಿ ತೆಗೆದ್ಬಿಟ್ಟವನ. ಇವನು ಸರಿಯಾಗಿ ಕುಡಿಯಕತ್ತಾನ ಅನ್ಸುತ್ತಾ. ಈಗಲೂ ನೋಡು ಏನು ಗಬ್ಬೋ ಅನ್ನಕತ್ತಾನ ಮೈಯೆಲ್ಲ. ನನಗೆ ಗೊತ್ತಿಲ್ಲ ಸುಂದ್ರ, ಕರ್ಕೊಂಡೋಗಿ ಕತ್ತೆ ಹಾಲು ವಯಸ್ಸಿಸು, ಕತ್ತೆ ಹಾಲು ಇದು ಮಾಡಿಸು ಸರಿಯಾಗಿ ಬೇಸು. ಕತ್ತೆ ಅಲ್ಲಿ ದುಡಿಬೇಕು ಇವನು, ಕಂಟು ಪೂರ್ತಿ ದುಡಿಬೇಕು, ಬೆಳಗಿನ ಸಂಜೆವರೆಗೂ ಬಿಸಿಲ ಸುತ್ತಬೇಕು. ಆ ಥರ ಸರಿ ಸರಿಯಾಗಿ ಬಡ್ದು ತಲೆ ಮ್ಯಾಗ ಒಳ್ಳೆ ಬುದ್ಧಿ ಕಲ್ಸು. ನಾನಂತೂ ಈತನ ಪರವಾಗಿ ನಿಲ್ಲಕ್ಕಿಲ್ಲ, ಸರಿಯೇನಾ?
ನೀನು ಸರಿಯಾಗಿ ಹೇಳ್ತಿ ಕಣಂಗೆ. ಈಗ ತಾನೇ ಬೀದಿಲೋಗ ಮಾರಿನ ಊರು ಕರ್ಕೊಂಬಂದಂಗ, ಅದೇನೋ ಮನೆ ಒಳಗೆ ಕರ್ಕೊಂಬಂದಂಗ, ಈ ನನ್ನ ಮಗನ್ನ ನಮ್ಮ ಮನೆ ಒಳಗೆ ಕರ್ಕೊಂಬಿಟ್ರೆ ಏನಿಲ್ಲ, ನನ್ನ ಹೆಂಡ್ರು ಸತ್ತೆ ಹೋಗ್ಬಿಡ್ಬೇಕಾಯ್ತ. ನಮ್ಮ ಮಟ್ಟಿ ತಕ್ಕ ಬರುದು ಬೇಡ, ಇಂಥ ನನ್ನ ಮಕ್ಕಳು ನಮ್ಮ ಮಟ್ಟಿ ತಕ್ಕ ಕಾಲು ಇಡೋದು ಬೇಡ. ನಮ್ಮ ಅವ್ವ, ನನ್ನ ಮಗ, ನನ್ನ ಹೆಂಡ್ರು, ನಮ್ಮಪ್ಪ ಬೇಸ್ ನೋಡ್ಕೊಂತೀವಿ ನಾವು ನಾಲ್ಕೇ ಜನ ಸಾಕು, ಯಾವ ಲೌಡಿ ಮಕ್ಕಳು ಬೇಡ ನಮ್ಮ ಮನೆ ತಕ್ಕ. ಎದಕ್ಕಿಂತ ಕೆಲಸ ಮಾಡ್ಬೇಕಿತ್ತು ಕೇಳ್ಬಿಡಂಗೆ, ನಂಗೆ ಭಾಳ ಮಾತು ಬೇಕಾಗಿಲ್ಲ. ಏಯ್ ಕೇಳಲೇ ಡಾಕ್ಟ್ರಮ್ಮ, ಕೇಳು, ನಿನ್ನ ಮಗ ಎದಕ್ಕೆ ಹಿಂಗೆ ಮಾಡ್ಬೇಕಿತ್ತು, ನನ್ನ ಹೆಂಡ್ರ ಹತ್ರಕ್ಕೆ ಎದಕ್ಕೆ ಬರ್ಬೇಕಿತ್ತು, ಅದು ಬಿದ್ದೇನಂತೆ ಮೇಕ್ಕ. ಆಮ್ಯಾಗ ನಿನ್ನ ಗಂಡ ಬರ್ಲಿಕ್ಕೊಣಿ ಚಾಕು ತೆಗ್ದು ಚುಚ್ಚು ಬಿಡ್ತೀನಿ. ಚುಚ್ಲೇ ಎಲ್ಲ ಹೊಡಿ ಮಗನ ಚುಚ್ಚು.
ನೋಡ್ದೇನೋ ನೋಡ್ದೇನೋ ವೈದುಂಗಿರ ಬುದ್ಧಿ ನಿನ್ಗಿಲ್ವಲ್ಲೋ. ನಿನ್ನ ಎಷ್ಟು ಅಲ್ಕಟ್ ನನ್ನ ಮಗ ಅಂತ ಹೇಳಿ ಸಾರಿ ಸಾರಿ ಹೇಳಕತ್ತೈತಲ್ಲೋ. ನಿನ್ನಂಥ ಮಕ್ಳು ನಾನು ಎದೆ ಒಳಗೆ ಹುಟ್ಟ, ನನ್ನ ಹೊಟ್ಟೆ ಒಳಗೆ ಹುಟ್ಟದ್ ಬಿಟ್ಟು ಹುಟ್ಟಾಗ್ಲೇ ಸತ್ತೋಗ್ಬಿಟ್ಟಿದ್ರ ನಿಮ್ದೇ ಜೀವನ ಮಾಡ್ಬಿಡ್ತಿದ್ದಿ. ನಿನ್ನಂಥ ಮಕ್ಳು ಯಾವ ಒಂದು ತಾಯಿಗೂ ಬೇಡಪ್ಪ, ನಾನೇ ಕೇಳ್ಕೊಂಬಿಡ್ತೀನಿ. ಆ ಹೆಣ್ಮಗಿ ಏನೋ ತಪ್ಪು ಮಾಡಿತ್ತು, ಹಾಂ, ಹಂಗಾರೆ ನಿಮ್ಮವ್ವ ತಪ್ಪು ಮಾಡ್ಬಿಟ್ರೆ ಯಾವನಾರು ಬಂದು ಕೆಡಿಸ್ಬಿಟ್ಟು ಹೋಗ್ಬಿಡ್ಬೋದು. ಹಾಂ, ನಿನ್ನಂತ ಅಲ್ಕಟ್ ಸುಳ ಮಕ್ಕಳು ಇಂಥ ಬುದ್ಧಿ ಇಂಥ ತಲೆಯಲ್ಲಿ ಉಪಯೋಗಿಸ್ಕೊಂತಿರಲ್ಲ. ಅವಳು ನನ್ಗೆ ಅನ್ಯಾಯ ಮಾಡ್ಬಿಟ್ಲು, ಅವಳ ಗಂಡ ಅನ್ಯಾಯ ಮಾಡ್ದ, ಅದಕ್ಕೆ ಅವಳನ್ನ ಕೆಡಿಸ್ತಿ, ಅವಳು ಅನ್ಯಾಯ ಮಾಡಿದ್ಲು, ಅವಳನ್ನ ಕೆಡಿಸ್ತಿ. ಏನು ಹೆಣ್ಮಕ್ಳಂದ್ರೆ ವಸ್ತು ಅಂತ ತಿಳ್ಕೊಂಬಿಟ್ಟು ಏನ್ಲ ಲೌಡಿ ಮಗನ ನೀನು? ಏನೋ ಮಾತಾಡಿರೋದು, ಏನೋ ಮಾತಾಡೋದು ನೀನು? ಹಾಂ, ಅವ್ವ ಏನೋ ಮಾಡಿಲ್ಲಂಗೆ ತಪ್ಪಾಗ್ಬಿಡುತ್ತಂತೆ. ತಪ್ಪು ಮಾಡೋ ಹೊತ್ನಾಗ ಗೊತ್ತಾಗ್ಲಿಲ್ವಾ? ಎಲ್ ತಿಂದಾಗ ಮಾಡ್ಬಿಟ್ಟಿಯಲ್ಲ ಬೇವರ್ಸಿ ನನ್ನ ಮಗನೇ. ಯಾರು ಎಲ್ ತಿಂದು ಇವ್ನು ಮಕ್ಕುಗಿಬೇಕು ತು. ನೀನೇ ತಿಂದು ನೀನೇ ಉಕ್ಕೋ ಬೇವರ್ಸಿ ನನ್ನ ಮಗನೇ. ನಿನ್ನಿದಕ್ಕೆ ಯಾರು ಎಲ್ಲಿ ತಿಂತಾರ? ನೀನೇ ಎಲ್ಲಿ ತಿಂದು ನಿನ್ನ ಮೊಕ್ಕೆ ಉಕ್ಕ. ಕನ್ನಡಿ ನೋಡ್ಕೊಂಡು ಏನು ಬುದ್ಧಿ ಕಲ್ತೀಯೋ? ಹೆಣ್ಮಕ್ಳಂದ್ರೆ ಆಟದ ವಸ್ತು ಏನೋ ನಿನ್ಗ? ನಿನ್ನಂಥ ಮಕ್ಕಳು ಬದುಕಿರಬಾರ್ದು, ಬದುಕಿರಬಾರ್ದು ಅಂದ್ರೆ ಬದುಕಿರಬಾರ್ದು. ನಿನ್ನಂಥ ಮಕ್ಕಳಿಂದ ಇಡೀ ನಮ್ಮ ದೇಶಕ್ಕೆ ಅವಮಾನ ಕಲ. ನನ್ನ ಮಗ ಇಂಥದ್ದು ಮಾಡ್ದ ಬಿಟ್ಟ, ನಮ್ಮ ಕರ್ನಾಟಕದಲ್ಲಂತೂ ಇನ್ನೂ ಭಾಳನೇ ನಡೆಯಕತ್ತೈತಿ. ಅದ್ರಾಗ ನಿನ್ನಂಥ ಅಲ್ಕಟ್ ನನ್ನ ಮಕ್ಕಳು ಇರ್ತಾರ ಅಂತ ನನ್ಗೆ ಇವಾಗಲೇ ಗೊತ್ತೈತೈತಿ. ನಾನು ಊರಾಗ ಡಾಕ್ಟ್ರಮ್ಮ ಆಗಿತ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡ್ಕೊಂಡು ಬೇಸ್ ನೋಡ್ಕೊಂಡು ಹೋಯ್ತಿದ್ರೆ ನಿನ್ನಂತ ಅಲ್ಕಟ್ ನನ್ನ ಮಗ ನನ್ಗೆ ಕೆಟ್ಟದ್ದು ಬಯಸ್ಬಿಟ್ಟಲ್ಲ. ನಿನ್ಗೆ ಐತಿರು ಐತಿರೋ.
ಬಿಡಂಗೆ ಬಿಡಂಗೆ, ಮೆಟ್ರೆ ಹಿಡಿ ಬಿಡ, ಬಿಡಂಗೆ, ಸತ್ತೋಗ್ಬಿಡ್ತೀನಿ ಬಿಡಂಗೆ.
ನಿನ್ನಂಥ ಮಗ ಬದುಕಿರ್ಬಾರ್ದು ಕಣೋ, ಬದುಕಿರ್ಬಾರ್ದು. ಇರೋದ್ಕಿಂತ ಸತ್ತೋಗ್ಬಿಡು. ಎದು ಕುಳ್ಕಂಡು ನನ್ನ ಹೊಟ್ಟೆ ಒಳಗೆ ಈ ಹುಟ್ಟಿ ಎದು ಕುಳ್ಕೊಂಬಿಟ್ಟಿಯೋ ನನಗೂ ಕೆಟ್ಟ ಹೆಸರು ತಂದ್ಬಿಟ್ಟು. ಮನೆ ನನ್ನ ಮಗನೇ, ನಿನ್ನಂಥ ಮಗ ಇರಬಾರ್ದು, ಇರಬಾರ್ದು, ಜೀವನದಲ್ಲಿ ಬದುಕಬಾರ್ದು.
ಬಿಡಂಗೆ ಬಿಡಂಗೆ, ನಾನು ಸತ್ತೋಗ್ಬಿಡ್ತೀನಿ ಬಿಡಂಗೆ. ಇವ್ರು ಬೇರೆ ಕೈ ಎತ್ತ ಗಿತ್ತ ಕಟ್ಟಾರೆ, ಬಿಡಂಗೆ, ನಾನು ಸತ್ತೋಗ್ಬಿಡ್ತೀನಿ.
ನಿನ್ನಂಥ ಬೊಡ್ಡ ಇದೆ ಸತ್ರು ವಾಸಿದೆ ಕಲ, ನೀನ್ ಮಾತ್ರ ಬದುಕಿರಬಾರ್ದು, ಬದುಕಿರಬಾರ್ದು. ಅಯ್ಯೋ ಅಯ್ಯೋ ಸಾವ್ಕಾರ್ರೆ, ಫಸ್ಟ್ ಹೋಗಿ ಬಿಡ್ಸೋಗಿ ಸಾವ್ಕಾರ್ರೆ, ಆಮೇಲೆ ಆಮೇಲೆ ಬರ್ತಾವ. ನಾಯಕ್ ಬಂದ್ಬಿಟ್ಟಿದೇನು ಈ ಅಮ್ಮ ಹಿಂಗ್ ಸಾಯ್ಸಕತ್ತಾಳ ಮಗುನ, ಬಿಡ್ಸೋಗಿ ಸಾವ್ಕಾರ್ರೆ, ಬಿಡ್ಸೋಗಿ.
ಬಿಡೇ ಬಿಡೇ ಅರ್ಚನಾ ಬಿಡೆ, ಎದಕ್ಕಮ್ಮ ಹಿಂಗ್ ಹಿಡ್ಕಂಡು? ಬಿಡೆ ಬಿಡೆ, ಸತ್ಕಿತ್ತೋಗ್ಬಿಟ್ಟನ್ ಬಿಡೆ.
ಬುಡು ಕಕ್ಕ, ಬುಡು ಕಕ್ಕ. ಈ ನನ್ನ ಮಗ ಬದುಕಿದ್ರೆಷ್ಟು ಸತ್ರೆಷ್ಟು ಹೋದ್ರೋಯ್ತಾನ. ಒಂದು ತಮ್ಗೆ ಹಾಲು ಕುಡ್ದು ನೆಮ್ಮದಿಯಾಗಿ ಮಲ್ಕಂತೀನಿ. ಇಂಥ ಮಗ ನಂಗೆ ಬೇಕಾಗಿಲ್ಲ. ಎಲ್ಲಾರು ಬೀದಿ ಎತ್ಕೊಂಡ್ ತಿರುಗ್ಲಿ, ನಮ್ಮ ತಕ್ಕ ಮಾತ್ರ ಕಾಲಿಡಬಾರ್ದು. ಎಲ್ಕಟ್ ನನ್ನ ಮಗ ಇಟ್ರ ಬೇಕಾದ್ರೆ ಎಕಡ ತಗೊಂಡು ಬಡ್ದು ಬಿಡ್ತೀನಿ ನಾನು. ಬರ್ಬೇಡ ಅನ್ಬಿಡು ಸಾವ್ಕಾರ್ರೆ, ಬರ್ಬೇಡ ಅನ್ಬಿಡಿ ಕಕ್ಕ, ನನಗೆ ಬರ್ಬೇಡ ಅನ್ಬಿಡು. ನನ್ಗೆ ಇಷ್ಟು ಹೊಟ್ಟೆ ಉರ್ಸ್ಕೊಂಡವನೆ ಮಂದಿ ಹೆಣ್ಮಕ್ಳು ಈ ಥರ ಮಾಡವನೆ ಮಗ, ನಾನು ಹೆಂಗೆ ಉಳಿಸ್ಕೊಳ್ಳಿ ಕಕ್ಕ? ಬೇಡ ಇವನು, ಬೇಡ ಇವನು.
ಎದಕ್ಕಮ್ಮ ಅರ್ಚನಮ್ಮ, ನಾವು ಊರಾಗ ಇರ್ಬಾರ್ದೇನಾ? ಹಾ, ನಮ್ಮನ್ನೆಲ್ಲರೂ ತೊಲಗಿಸ್ಬಿಡ್ಬೇಕು, ಇಲ್ಲ ಎಲ್ಲಾರನ್ನೂ ಜೈಲ್ಗೆ ಹಾಕಿಸ್ಬಿಡ್ಬೇಕು ಅನ್ಕೊಂಡ್ ಮಾಡ್ಕೊಂಡಿದ್ಯಾ ಹೆಂಗ? ಇಳ್ಸು ಕೈನಾ ಅಂತ ಹೇಳಿದ್ದು, ಅವನೇನು ಮೆಟ್ರೆ ಹಿಡಿತಿ, ಇಳ್ಸು ಕೈನಾ. ತಾತ ತಾತ, ಇನ್ನೊಂದ್ಸರಿ ತಪ್ಪು ಕೆಲಸ ಮಾಡೋಕ್ಕಿಲ್ಲ, ಬಿಟ್ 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 ಬಿಡು ಅಂತ ಹೇಳ್ತದ ತಾತ. ನಂಗೆ ನಿಜ ಮಾತಾಡಕ್ಕೂ ಹೋಯ್ತಲ್ಲ ತಾತ ತಾತ ತಾತ. ಅಯ್ಯೋ ಆಂಟಿ ಆಂಟಿ ಬಿಡಿ ಆಂಟಿ, ಬಿಡಿ ಆಂಟಿ, ಹಂಗೆ ಹಿಡಿಬೇಡಿ ಬಿಡಿ ಆಂಟಿ. ಆಂಟಿ ಏನೋ ಮಾಡ್ಬಾರ್ದು ಮಾಡ್ಬಿಟ್ಟವನು ಬಿಡಿ ಆಂಟಿ, ಇವಾಗ ಕ್ಷಮಿಸ್ಬಿಡ್ತೀವಿ, ನಾವೇ ಕ್ಷಮಿಸ್ಬಿಡ್ತೀವಿ ಬಿಡಿ ಆಂಟಿ, ಹಂಗೆ ಹಿಡಿಬೇಡಿ, ಸತ್ಕಿತ್ತೋಗ್ಬಿಟ್ಟವ್ನು ಬಿಡಿ ಆಂಟಿ.
ಲೌಡಿ ಮಗ ಬದುಕಿರ್ಬಾರ್ದಪ್ಪ, ಬದುಕಿರ್ಬಾರ್ದು. ನಿಮ್ಮನೆ ಅಂತ ಹೆಣ್ಮಕ್ಳುಗ ದ್ರೋಹ ಬಗ್ಗೆ ಬಂದ ನಿನ್ನಗಿರೋ ಬುದ್ಧಿ ಈ ನನ್ನ ಮಗಂಗಿಲ್ಲ. ಈ ನನ್ನ ಮಗ ಬದುಕಿದ್ರೆಷ್ಟು ಸತ್ರೆ ಎಷ್ಟು, ಹೋದ್ರೋಯ್ತಾನೆ ಬಿಡಪ್ಪ.
ಅರ್ಚನಮ್ಮ, ನಿಂಗೆ ಹೇಳಕತ್ತಿರೋದು, ಕೈ ಬುಟ್ಟಿತ್ತ ಬತ್ತಿ ಒದ್ಬಿಡ್ಲಲ್ಲ ನಾನು. ಬೇಸ್ ಹೇಳಕತ್ತಾನೆ ಬಾಯ್ತಾರ. ನಿನ್ ಮಗನ್ನ ಹಿಂಗ್ ಹಿಡ್ಕೊಂಡು ಬಡ್ದ್ಬಿಟ್ರೆ ಸರಿ ಹೋಗದಾ? ಹಾ, ತಿನ್ಸೋ ಟೈಮಲ್ಲಿ ಮಕ್ಳಾಗಿರ್ತಾವಲ್ಲ ಅಂತ ಟೈಮಾಗಿ ಏ ಬೇಡ ಕಣ ಅರ್ಚನಮ್ಮ, ಎದಕ್ಕೆ 20 ರೂಪಾಯಿ ಕೊಡ್ತೀಯ ಅಂದ್ರೆ ನನ್ನ ಮಗ ತಿನ್ಲಿ ಬಿಡ ಕಕ್ಕ ಅಂತೇಳಿ ಕೊಡ್ತಿದ್ದೆ. ಅವಾಗಿಂದ ಅಂಥದಿಂದಾಗಿ ಹುಡುಗರ್ಗೆ ಎಷ್ಟು ಕೊಟ್ರೋಗ್ಬೇಕು ಹೇಳು? ಬೆಳಿಗ್ಗೆ 1 ರೂಪಾಯಿ, ಮಧ್ಯಾಹ್ನ 1 ರೂಪಾಯಿ ಇಷ್ಟೇ ಕೊಟ್ಟು ರೂಢಿ ಮಾಡಿದ್ರ ಇವತ್ತು ಏನು ಮಾಡ್ತಿದ್ರು ಹೇಳು? ತಿಕಾ ಮುಚ್ಕೊಂಡಿರ್ತಿದ್ದೋ. ನಮ್ಮ ಕಾಲ್ದಾಗ ಅವನು ಕೊಡ್ತಿದ್ದಿಲ್ಲ ಕಣ. ಇಂಥ ಕಾಲ್ದಾಗ ನೀನು 20 ರೂಪಾಯಿ ಕೊಡ್ತಿದ್ದೆ. ಅದು ಅದು ಈ ನನ್ನ ಮಗಂಗ ಭಾಳ ಬೇಸಾಗಿರೋದು. 1 ರೂಪಾಯಿ 2 ರೂಪಾಯಿ ಕೊಟ್ಕೊಂಬಂದಿದ್ರ.
ಒಂದು ರೊಕ್ಕದ ಬೆಲೆ ಗೊತ್ತಿರ್ತಿತ್ತು, ಎತ್ತೋರ್ ಬೆಲೆ ಗೊತ್ತಿರ್ತಿತ್ತು, ಆ ಹೆಣ್ಮಕ್ಳಂದ್ರೆ ಹೆಂಗ ಅಂತ ಗೊತ್ತಿರ್ತಿತ್ತು. ಯಾವತ್ತಾರು ಅಕ್ಕ ಅಣ್ಣನ ತಂಗಿನವೇ ಅಕ್ಕಪಕ್ಕ ಕೂರಿಸಿ ಅಣ್ಣ ತಂಗಿರ ಬಾಂಧವ್ಯ ಹೇಳ್ಕೊಟ್ಟಿದ್ಯಮ್ಮ ನೀನು? ಹೇಳ್ಕೊಟ್ಟಿದ್ಯಾ ಅಂತ ಹೇಳಕತ್ತಿರೋದು. ರಾಖಿ ಕಟ್ಟಿದ್ದಾನೆ, ರಾಖಿ ಕಟ್ಟಿಸ್ಬಿಡೋದಂತೆ, 50 ರೂಪಾಯಿ ಕೊಟ್ಬಿಡ್ಲ ಪಾಪ ಅಂತೇಳಿ ನೀನೇ ಕೊಟ್ಟು ಕೊಡ್ಸ್ಬಿಡೋದಂತೆ. ಅವ್ನು ಬೀದಿ ಬೀದಿ ಕುಡಿತಾವನ, ತಿಂತಾವನ, ತೇಗ್ತಾವನ, ಬೀದಿ ಬೀದಿ ಸುತ್ತಾವನ, ಇದನ್ನ ಮಾತ್ರ ಕೇಳ್ಬೇಡ. ಇವಾಗ ಬಂದ್ಬಿಟ್ಟಿಯ, ಇಳ್ಸಮ್ಮ ಕೈನ ಕೆಳಕ.
ಯಾರು ಗೊತ್ತಿತ್ತು ಕಕ್ಕ ಇರೋ ನಮ್ಮ ಮಗ ಅಂತೇಳಿ ಸಾಕಿ ನನಗೆ ಎಂಥ ಪರಿಸ್ಥಿತಿ ತಂದ್ಬಿಟ್ಟ. ಯಾವ ಅಪ್ಪ ಅಮ್ಮದಿರ್ಗೂ ಬೇಡಪ್ಪ ಇಂಥ ಕಷ್ಟ.
ಸಮಾಧಾನ ಮಾಡ್ಕಂಗೆ ಮಾಡ್ಕ, ಯಾರುವೇ ಬೇಕು ಬೇಕಂತ ಮಾಡಿರಕ್ಕಿಲ್ಲ, ಸಮಾಧಾನ ಮಾಡ್ಕಾಯ್ತು.
ಏನು ಸಮಾಧಾನ ಮಾಡ್ಕೊಳ್ಳಿ ಕಕ್ಕ, ನನ್ನ ಮನ್ಸಿಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಡ್ತು. ಇರೋ ನಮ್ಮ ಮಗ ಅಂತೇಳಿ ಸಾಕಿ ತಿನ್ಸಿ ಉಣ್ಸಿ ಸಾಕತ್ಕ ನನಗೆ ಎಂಥ ಮರ್ಯಾದೆ ತಂದ್ಬಿಟ್ಟ ನೋಡು. ಪಾಪ ಹುಡುಗಿನ ಕೆಡ್ಸಕ್ಕೆ ಹೋಗೋವನೆಲ್ಲ ಏನ ಬಂದಿರೋದು. ಇವ್ರು ಅವನ್ನ ಯಾರು ಕೆಡ್ಸ್ಬಿಟ್ರೆ ಸುಮ್ಮನೆ ಆಗ್ಬಿಟ್ಟಾರ ಕಕ್ಕ. ಹೇಳ್ ಕಕ್ಕ, ಇಂಥ ನನ್ನ ಮಕ್ಕಳು ನಂಗೆ ಬೇಡ ಕಕ್ಕ, ಬೇಡ, ಇರೋಳೊಬ್ಳು ಮಗಳು ಅಂತ ತಿಳ್ಕೊಂಬಿಡ್ತೀನಿ. ಈ ನನ್ನ ಮಗ ಇವತ್ತಿಂದ ನನ್ನ ಪಾಲಕ್ ಸತ್ತೋದ, ನಮ್ಮ ಮನೆಗೆ ಬರಬೇಡ ಅಂತ ಹೇಳ್ಬಿಡು ಕಕ್ಕ. ಅವ್ರದ್ದು ಏನೈತಿ 1 ಲಕ್ಷ ರೂಪಾಯಿ ನಾನು ಕೊಡಬೇಕಿತ್ತು, ಅವತ್ತಿನ ದಿನ ಒಪ್ಕೊಂಡಿನಿ, ನಾನು ಕೊಟ್ಬಿಡ್ತೀನಿ. ಇವತ್ತು ಸಂಜೆ ತಗೊಂಡೋಗಿ. ಈ ನನ್ನ ಮಗ ಮಾತ್ರ ನಮ್ಮ ಮಟ್ಟಿತ ಕಾಲಿಡು ಕೂಡ್ದು, ಇವನಿಗೂ ನನಗೂ ಸಂಬಂಧ ಮುಗ್ದೋಯ್ತು ಅಷ್ಟೇ ಕಕ್ಕ.
ಎದಕ್ರೆಲ್ಲ ಬೇಕು ನಿಮ್ಗ? ಎದಕ್ ಬೇಕು? ನಿಮ್ಮ ಊನಂತ ಹೇಳು ಪಾಪ, ನೋಡು ಹೆಂಗ ಒಗರ್ಕೊಂಡು ಹೋಗ್ತಾಳ. ನಿಮ್ಗೆ ಯಾಕ್ರೆಲ್ಲ ಬೇಕು? ಮಂದಿ ಮನೆ ಹೆಣ್ಮಕ್ಳು ಬಿಟ್ಟು ಇದು ಮಾಡಕ್ ಹೋಯ್ತೀರ. ಥೂ, ಎಸ್ ಕೆಟ್ಟವ. ನಿಂತ್ಕೆಂಗೆ ನಿಂತ್ಕೆಂಗೆ, ಇನ್ನೊಂದ್ಸಲ ಇಂಥ ಕೆಲಸ ಮಾಡಕ್ಕಿಲ್ಲ, ನಿಂತ್ಕೆಂಗೆ ಹೋಗ್ಬೇಡ, ನಿಂತ್ಕಂಗೆ. ಅದೇನೋ ಅಂತಾರಲ್ಲ, ಏನೋ ಮುಗಿದ್ಮ್ಯಾಗ ಅದೇನೋ ಹೋದ್ರಂತ ಅನ್ನಂಗ ಯಾವುದೇ ಗಾದೆ ಮಾತು ಐತಪ್ಪ, ಮರ್ತೋಗ್ಬಿಟ್ಟು ನೋಡ. ಹಂಗಾಯ್ತು ನಿನ್ನ ಕತೆ. ನೀ ಎಲ್ಲ ಮಾಡೋ ಕೆಲಸ ಮಾಡ್ಬಿಟ್ಟು ತಪ್ಪು ಮಾಡ ಅಂದ್ಮ್ಯಾಗ ನಾನೇನು ಮಾಡೋಕ್ಕಿಲ್ಲ ಅಂತಂದ್ರೆ ಯಾರು ಒಪ್ಕೊಂಬಿಡ್ತಾರಲ್ಲ. ಅಯ್ಯೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.